ಚಂದಿರ ಮುಖಿ ಬಾರೆ, ಚಂದಿರ ಮುಖಿ ಬಾರೆ, ಮಲಯಜ ಗಂಧಿನಿ ಶೃಂಗಾರೆ, ಮಲಯಜ ಗಂಧಿನಿ ಶೃಂಗಾರೆ. ಅಂದೇ ನಿನ್ನಯ ಸುಂದರ ತೋಳಿಗೆ ಚಂದದಿ ತೊಡಿಸಿಯ ಬಂಧುರ
ಗಾಡಿ.
ಅಂದೇ ನಿನ್ನಯ ಸುಂದರ ತೋಳಿಗೆ.
ಮಗನೇ ಸುರಪಾಲ, ಏಳು ಎದ್ದೇಳು, ಸತ್ತೇರಿ ತಾಳು.
ಜಗಜ್ಜನನೇ,
ಈ ಹಿಂದೆ ಬಂದಂತಹ ದುಷ್ಟ ಮಹಿಷನನ್ನು ವಧಿಸಿ ನಿಮ್ಮದಾದಂತಹ ನಾಕವನ್ನು ನಿಮಗೆ ಮರಳಿ ಒಪ್ಪಿಸಿದವಳಿದ್ದೇನೆ. ಈ ಹೊತ್ತಿನಲ್ಲಿ ಕಣ್ಣೀರನ್ನಿಡುತ್ತ ನನ್ನನ್ನು ಪ್ರತ್ಯಕ್ಷೀಕರಿಸಿಕೊಂಡಿದ್ದಿ. ನಿನಗೊದಗಿದ ಕಷ್ಟವಾದರೂ ಏನು? ಹೇಳಿಕೋ ಮಗನೇ, ಹೇಳಿಕೋ.
ಜನನಿ, ಈ ಹಿಂದೆ ಬಂದಂತಹ ಮಹಿಷಾಸುರನನ್ನು ವಧಿಸಿ ಲೋಕವನ್ನು ಕಾಪಾಡಿದ ಮಾತೆ ನೀನು.
ಮಗನೇ ಸುರಪಾಲ,
ಈಗ ಹುಟ್ಟಿಕೊಂಡು ಬಂದಂತಹ ರಾಕ್ಷಸರು ಶುಂಭ ನಿಶುಂಭರು, ಅಧಿಕ ಬಲಾನ್ವಿತರು. ಬ್ರಹ್ಮದೇವರಿಂದ ವರವನ್ನು ಪಡೆದಿದ್ದಾರೆ. ವರಬಲಾನ್ವಿತರಾಗಿ ಸ್ವರ್ಗಲೋಕವನ್ನು ಸ್ವಾಧೀನಪಡಿಸಿಕೊಂಡದ್ದಲ್ಲದೆ ಇಂದ್ರಾದಿ ದೇವತೆಗಳನ್ನೆಲ್ಲ ಬಡಿದೋಡಿಸಿದ್ದಾರೆ. ಅಮ್ಮ, ಲೋಕ ಕಂಟಕರಾಗಿ ಮೆರೆಯುತ್ತಿದ್ದಾರೆ.
ಅಕ್ಕನೇ,
ಭೂಲೋಕದಲ್ಲಿ ಸಾಧು ಸಜ್ಜನರಿಗೆ ಬದುಕುವುದಕ್ಕೆ ಅವಕಾಶವಿಲ್ಲದಂತಾಗಿದೆ. ಆ ದುಷ್ಟರಾದಂತಹ ಶುಂಭ ನಿಶುಂಭರನ್ನು ವಧಿಸಿ ಲೋಕವನ್ನು ರಕ್ಷಿಸಬೇಕು ತಾಯಿ.
ಮಗನೇ ಸುರಪಾಲ, ದುಷ್ಟನಾದಂತಹ ಶುಂಭದಾನವ ಬ್ರಹ್ಮನ ವರಬಲದಿಂದ ಕೊಬ್ಬಿ ದೇವಾದಿ ದೇವತೆಗಳನ್ನೆಲ್ಲ ಬಡಿದೋಡಿಸುತ್ತಾನೆ. ಶುಂಭನೇ ಆಗಲಿ, ಅವನ ತಮ್ಮ ನಿಶುಂಭನೇ ಆಗಲಿ, ಸಾಕ್ಷಾತ್ ಶಂಭುವೇ ಆಗಲಿ, ಧರೆಗಿಳಿದು ಬಂದರೂ ಅಂಜೋಳು ಅಳುಕೋಳು ನಾನಲ್ಲ. ಆದಷ್ಟು ಬೇಗನೆ ಶುಂಭ ನಿಶುಂಭರನ್ನು ನಿಮ್ಮದಂತ ನಾಕವನ್ನು ನಿಮಗೆ ಮರಳಿ ಒಪ್ಪಿಸುತ್ತೇನೆ. ಅಲ್ಲಿಯವರೆಗೆ ಮರೆಯಲಿ.
ಸರ್ವಮಂಗಲ.